ಈಗ ನಾಳೆ ಬರ್ತಾರಲ್ವ, ರಿಲೀಸ್ ಆಗ್ತಾರಲ್ವಾ, ಓಕೆ ಫೈನ್, ನಾಳೆ ಸೋಮವಾರ ಬರ್ತಾರೆ. ಬಂದಮೇಲೆ ಒಂದಿನ ಫಸ್ಟ್ರೇಷನ್ ಇರುತ್ತೆ ಯಾರಿಗಾರು ಆಬ್ವಿಯಸ್ಲಿ. ಮಂಗಳವಾರ ಅವ್ರ ಮೊಬೈಲ್ ತೆಗೆದು ಇನ್ ಕೇಸ್ ನಿಮಗೆ ಕಾಲ್ ಮಾಡಿದ್ರಿ, ಮಾತಾಡ್ತೀರಾ?
ಮಾಡಿದ್ರೆ ಮಾತಾಡ್ತೀನಿ, ಬಟ್ ನಾನು ನನ್ನ ಪರವಾಗಿ ನಾನು ಮಾಡಲ್ಲ ಫೋನ್. ಯಾಕಂದರೆ ನನ್ನ ಹತ್ರ ನಂಬರೇ ಇಲ್ಲ, first thing.
ನೀವು ಮಾಡಲ್ಲ. ಹ್ಞೂ ಹ್ಞೂ
And social contacts definitely ನಮ್ಮ ಇಬ್ಬರ ಮಧ್ಯದಲ್ಲಿಲ್ಲ.
ಹ್ಞೂ
We are not in touch, not even ಇನ್ಸ್ಟಾಗ್ರಾಮಲ್ಲಿ ಇಲ್ಲ, ಫೇಸ್ಬುಕ್ಕಲ್ಲಿ ಇಲ್ಲ, ಟ್ವಿಟರ್, ಲಿಂಕ್ಡ್ಇನ್ ಯಾವುದರಲ್ಲೂ ಇಲ್ಲ.
ನೀವು ಸೋಷಿಯಲ್ ಮೀಡಿಯಾದಲ್ಲಿಲ್ಲ?
ನಾನಿದ್ದೀನಿ, ಬಟ್ ನಾವಿಬ್ಬರು ಕಾಂಟ್ಯಾಕ್ಟಲ್ಲಿ, we are not together at any point of any platform.
ಹಾಂ, ಓಕೆ, ಹಾಂ. ಹ್ಞೂ
So by chance ಅವ್ರು ಮಾಡಿದ್ರೆ ನಾನು ಫೋನ್ ರಿಸೀವ್ ಮಾಡ್ತೀನಿ, ಬಟ್ ನನ್ನ ಪರವಾಗಿ ನಾನು ಮಾಡಲ್ಲ.
ಹ್ಞೂ ಹ್ಞೂ ಓಕೆ, ಅವ್ರು ಮಾಡಿದ್ರೆ ರಿಸೀವ್ ಮಾಡ್ತೀರಾ?
Of course, definitely.
Okay, ಈಗ ಅದು ಅದೆಷ್ಟೇ ಅವ್ರು ಏನೇ ಮಾಡಿದ್ರು ಎಲ್ಲೇ ಹೋದರೂ ಆ ಪ್ರೀತಿ ಮರೆಯೋಕ್ಕಾಗಲ್ಲ, ನಿಮ್ಮ ಮನಸ್ಸಲ್ಲಿದೆ. ಸೊ ರೇಣುಕಾ ಸ್ವಾಮಿ ಕೊಲೆ ಕೇಸ್ ಕೇಳಿದಾಗ ನಿಮಗೆ ಫಸ್ಟ್ ಟೈಮ್ ಏನು ಅನಿಸ್ತು? ಯಾಕಂದರೆ ಪವಿತ್ರ ಅವರು A1 ಆರೋಪಿ, ಈ ಒಂದು ಕೊಲೆಗೆ ಮೂಲ ಕಾರಣ ಅನ್ನೋದೇ ಅವರು ಅನ್ನೋ ಒಂದು ನ್ಯೂಸ್ ಇತ್ತು.
I was shocked
ಆ ಟೈಮಲ್ಲಿ ನಿಮ್ಗೆ ಏನು ಅನ್ನಿಸ್ತು?
ಮೇಡಮ್. ನಾನು ಹೇಳಿದೆ ಅಲ್ವಾ, ಆಗಲೂ ಹೇಳಿದೆ ನಾನು, ಇದಕ್ಕೆ ಮುಂಚೆನೂ ನಾನು ನಿಮ್ಮ ಚಾನಲ್ಗೆ ನಾನು ಇಂಟರ್ವ್ಯೂ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆವತ್ತು ನನಗೆ ತುಂಬ ಶಾಕ್ ಆಗಿತ್ತು ಮೇಡಮ್. I never believed ಈ ಥರ ಒಂದು ಆಗೋಯಿತು ಅಂತ.
ಹ್ಞೂ
ನನಗೆ ಬಿಲೀವ್ ಮಾಡೋಕ್ಕಾಗಿರಲಿಲ್ಲ. ಈಗಲೂ ನನಗೆ ಬಿಲೀವ್ ಇಲ್ಲ that Pavithra Gowda ಮಾಡಿರ್ಬೋದು ಅಂತ.
ಓಕೆ. ಹ್ಞೂ ಹ್ಞೂ
ನನಗೆ ಈಗಲೂ ಬಿಲೀವ್ ಇಲ್ಲ.
ಮಾಡಿಲ್ಲ ಅಂತ ನೀವು ಹೇಳ್ತೀರಾ. ಓಕೆ, ಇಷ್ಟೊಂದು ಸ್ಟ್ರಾಂಗ್ ನಂಬಿಕೆ,
120% ma'am
120% ನಂಬಿಕೆ.
ನಂಬಿಕೆ.
ಹೇಗೆ ಸರ್? ಅನಲೈಸ್ ಮಾಡಿಲ್ವಾ ನೀವು ಕೇಸ್ನ?
Because ಹಾಂ, ಅನಲೈಸ್ ಮಾಡಿದ್ದೀನಿ, but there is something called belief ma'am.
ಅನಲೈಸ್ ಮಾಡಿಲ್ವಾ ಕೇಸ್? ಹಾಂ.
ಅಂದರೆ ಒಂದು ನಂಬಿಕೆ ಅಂತ ಇರುತ್ತಲ್ವ, ಒಂದು ಒಳಗಡೆಯಿಂದ ಒಂದು ನಂಬಿಕೆ.
ಹ್ಞೂ ಹ್ಞೂ ಹ್ಞೂ
ಜನ ತುಂಬ ತೋರಿಸ್ತಾರೆ, ಬಟ್ ಎಲ್ಲ ತೋರಿಸೋದು ನಿಜ ಆಗಲ್ಲ.
ಹ್ಞೂ ಹ್ಞೂ
ಒಂದು ನಿಜ ಎಲ್ಲೋ ಒಂದು ಒಳಗಡೆ ಇರುತ್ತೆ, ಅದು ನನ್ನ ನಂಬಿಕೆ ಆತು.
ಹ್ಞೂ.
That's what I feel.